ಬನ್ನಿ, ಇಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ದೀವಿ ನಾವು. ಅಲ್ಲಿ ತೆಗ್ದಿದ್ದ ವಿಡಿಯೋ ಇದು. ಯಾಕೆ ವಿಡಿಯೋ ತೆಗ್ದೆ ಅಂದರೆ, ಇದು ಫಸ್ಟ್ ಒಂದು ಸತಿ ಹಾಕಿದ್ದೆ, ಅದು ಚೆನ್ನಾಗಿದ್ದಿಲ್ಲ. ಅದಕ್ಕೆ ಇದು ಎರಡನೇ ವಿಡಿಯೋ ಹಾಕ್ತಾಯಿದ್ದೀನಿ. ಫುಲ್ಲು ವಿಡಿಯೋ ತೆಗ್ದಿದ್ದೀನಿ ನೋಡಿ, ಚೆನ್ನಾಗಿದೆ. ಸ್ವಾಮಿ ಯಾವ ಥರ ಇದ್ದಿದ್ದು ಅದೆಲ್ಲ ಇದೆ. ಮತ್ತು ದೊಡ್ಡ ಹಾಲಂತೂ ಸಖತ್ತಾಗಿದೆ. ಫಸ್ಟ್ ಒಂದು 10 ವರ್ಷ ಹಿಂದೆ ಹಿಂಗೆ ಇದ್ದಿದ್ದಿಲ್ಲ ಮಂತ್ರಾಲಯ. ಮಣ್ಣು ನೆಲ ಮತ್ತು ಒಳ ಕಟ್ಟಡ ಎಲ್ಲ ಸ್ವಲ್ಪ ಹೊಡೆದಾಕಿದ್ರು. ಇವಾಗ ಚೆನ್ನಾಗಿ ಕಟ್ಟಿದ್ದಾರೆ. ಮಂತ್ರಾಲಯಕ್ಕೆ ಹೋಗಿದ್ವಿ ನಾವು. ಅಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂದರೆ, ಅವತ್ತು ತುಂಬ ಜನ ಇದ್ದಾರೆ. ಅದೇ ಅವತ್ತು ನಾವು ಹೋಗಿ ವಿಡಿಯೋ ತೆಗೆಯಿದ್ದಾಗ ಒಂದು ಸತಿ ದರ್ಶನ ಮಾಡ್ಕೊ ಬಂದ್ವಿ. ತುಂಬ ಅಜ್ಜಿ ಮೇಲೆ ನಮಸ್ಕಾರ ಹಾಕಿ ಬಂದೆ. ಅರ್ಧಕ್ಕಾಗೋಯ್ತು. ಅಯ್ಯೋ ಸ್ವಾಮಿ, ಅರ್ಧ ಆಗೋಯ್ತು ಅಂದರೆ. ಮತ್ತು ಅಲ್ಲಿ ರಾಘವೇಂದ್ರ ಸ್ವಾಮಿದು ಇದಿದೆಯಲ್ಲ ಮನೆ, ಅವರು ಹುಟ್ಟಿ ಬೆಳೆದಿದ್ದ ಮನೆ, ಇದ್ದಿದ್ದ ಮನೆ, ಅಲ್ಲಿಗೆ ಹೋಗಿ ಆ ಮನೆ ನೋಡಿಕೊಂಡು, ಮತ್ತು ಅಲ್ಲೇ ಒಂದು ಅಮ್ಮ ದೇವಸ್ಥಾನ ಇದೆ, ಆ ದೇವಸ್ಥಾನ ನೋಡಿಕೊಂಡು ನಾಳೆ ಮಧ್ಯಾಹ್ನ ಮತ್ತೆ ಹೋಗಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಬಂದು, ಆಮೇಲೆ ಮಧ್ಯಾಹ್ನ ಮೇಲೆ ಇಲ್ಲಿಗೆ ಬಂದ್ವಿ. ಮತ್ತು ಎರಡು ಸತಿ ದರ್ಶನ ಮಾಡಿಕೊಂಡ್ವಿ ಸ್ವಾಮಿದು. ಅದು ಭದ್ರ ಅಜ್ಜಿ ನಮಸ್ಕಾರ ಹಾಕಿದ್ದೆ. ಅದು ಫುಲ್ಲು ಅಜ್ಜಿ ನಮಸ್ಕಾರ ಮಾಡಿದೆ. ಚೆನ್ನಾಗಿತ್ತು. ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಎಷ್ಟು ಸತಿ ಹೋದ್ರೂ ನಮಗೆ ಚೆನ್ನಾಗಿರುತ್ತೆ.